ಅಷ್ಟೊಂದು ದೊಡ್ಡ ಇದು ನಮ್ಮದು ದೇಶ, ದೊಡ್ಡ ದೇಶ. ಮತ್ತು ಇಲ್ಲಿವರೆಗೆ ಅಭಿವೃದ್ಧಿ 10 ವರ್ಷದಾಗ ಇಷ್ಟು ಅಭಿವೃದ್ಧಿ ಆಗಿದೆ ಅಂದ್ರೆ ಇನ್ನೂ ಆಗ್ತದೆ. ಅಂಥವ್ರನ್ನ ನಾವು ಕಳ್ಕೊಬಾರ್ದು. ಅವ್ರು ಇದ್ರೆ ನಮ್ಮ ದೇಶ ಮುಂದೆ ಬರ್ತದೆ ಅಂತ ಅನ್ನೋದು ಆಸೆ ಇದೆ. ಇವ್ರ ನಂತರ ಮತ್ತೊಬ್ರು ದೇವ್ರು ನಮಗೆ ಮತ್ತೊಬ್ರನ್ನ ಕಲ್ಪಿಸ್ಬೋದು, ಆದ್ರೆ ಅವ್ರು ಇದ್ದದ್ದನ್ನು ಕಳ್ಕೊಳ್ಳೋಂಗಿಲ್ಲ ನಾವು. ಅವ್ರಿಗೆ ನಾವು ಬೆಂಬಲ ಕೊಡಬೇಕಾಗ್ತದೆ.
ಇಲ್ಲಿ ನಡ್ದೈತ್ರಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಪ್ರಹ್ಲಾದ್ ಜೋಶಿ ಅವ್ರದ್ದು ಜಾಸ್ತಿ ಐತಿ. ಇಲ್ಲಿ ನಮ್ಮ ಕಡೆ ಎಲ್ಲರದ್ದು ಒಲವು ಜಾಸ್ತಿ ಅಂದ್ರೆ ನಮ್ಮ ಲೋಕಲ್ ಹತ್ರ ಎಲ್ಲ ಕೆಲಸನೂ ಮಾಡ್ಯಾರ. ಪ್ರಹ್ಲಾದ್ ಜೋಶಿ ಅವರು ಈ ಸರಿ ನಮ್ಮ ಕ್ಷೇತ್ರಕ್ಕೆ ಆತು, ನಮ್ಮ ಊರಿಗೆ ಆತು, ಎಲ್ಲ ಕೆಲಸನೂ ಮಾಡಿಕೊಟ್ಟಾರ.
ದೇಶದ ರಕ್ಷಣೆ ಐತಿ. ಒಂದು ಅಭಿವೃದ್ಧಿ ತಕ್ಕ ನಮ್ಮ ದೇಶ ತೊಗೊಂಡು ಹೊಂಟ್ರ ಅದು ಅವ್ರದ್ದು ಅಭಿವೃದ್ಧಿನ ಒಳ್ಳೆಯದು.
ಹಸಿವಿನಿಂದ ಮುಕ್ತವಾದ ಭಾರತವನ್ನು ಯಾವಾಗ ಕಣ್ಣಾರೆ ನೋಡ್ತೇವೋ ಆವಾಗ ಏನ ಇದು ಭಾರತ ಹಸಿವಿನಿಂದ ಮುಕ್ತವಾಗಿ ಒಬ್ಬ ರೈತನ ಕಣ್ಣಾಗ ನೀರು ಬರ್ಲಂಗೆ ಇರ್ಬೇಕು, ಆವಾಗ ಭಾರತ ಅದು.
ಈ ಕೆಲಸದ ಬಗ್ಗೆ ಒಂದು ರೈತರು ವಿಶೇಷವಾಗಿ ಮಾತಾಡ್ಬೇಕಂದ್ರೆ ಮೋದಿಯವರೇ ಹೆಚ್ಚಿನವ್ರು.
ಯಾವ ಥರ ನೋಡಿದ್ರಿ ಸರ್ ನೀವು?
ಒಳ್ಳೆಯ ದಕ್ಷ ಆಡಳಿತಗಾರ, ದೇಶಾಭಿಮಾನ, ದೇಶ ಪ್ರೇಮವನ್ನು ತೋರಿಸ್ಕೊಡ್ತಾರೆ ಎಲ್ಲರಿಗೂ ಮತ್ತು ರಕ್ಷಣಾತ್ಮಕವಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಒಂದನೇದ್ದು. ಆಮೇಲೆ ಎರಡನೇದ್ದು ಏನಂದರೆ ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾರೆ. ಈಗ ಹತ್ತಾರು ಜನಕ್ಕೆ ಸಾವಿರಾರು ಮಂದಿಗೆ ಉಪಯೋಗ ಆಗುವಂಥ ಕೆಲಸ ಮಾಡೋದೇ ಬೇರೆ, ಒಬ್ಬೊಬ್ಬರಿಗೆ ಪಾಕೆಟಿಗೆ ರೊಕ್ಕ ಹಾಕೋದೇ ಬೇರೆ. ಇದು ದೇಶನ ಹಾಳು ಮಾಡ್ತದೆ. ಒಬ್ಬೊಬ್ಬರಿಗೆ 2,000 ಕೊಟ್ಟೆ, 300 ರೂಪಾಯಿ ಕೊಟ್ಟೆ, 500 ರೂಪಾಯಿ ಅಕ್ಕಿ ಕೊಟ್ಟೆ ಅಂದರೆ ಈಗ ಒಬ್ಬ ಮನೆಯೊಳಗೆ ಒಬ್ಬವ ದುಡಿಯೋ ಮಗ ಇರ್ತಾನೆ, ಹೆಂಡತಿ ದುಡಿತಿರ್ತಾಳೆ ಅಥವಾ ಮನೆ ಕೆಲಸನಾರು ಮಾಡ್ತಿರ್ತಾಳೆ. ಆಕಿಗೆ ಬಸ್ ಫ್ರೀ ಮಾಡಿ 2,000 ರೂಪಾಯಿ ಕೈಯಾಗ ಕೊಟ್ರೆ ಹೆಂಗೆ ಆಗ್ಬಾರ್ದು? ಮಂಗ್ಯ ಗಿಡದೊಳಗೆ ಹಣ್ಣು ತಿಂತಿರ್ತದೆ, ಅದಕ್ಕೆ ಸೆರೆ ಕುಡಿಸಿದ್ರೆ ಹೆಂಗೆ ಆಗ್ಬೋದು? ಹಂಗಾಗ್ಲಿಕತ್ತದ. ಅದಕ್ಕೆ ಈ ನಾಯಿಗೆ ಬ್ರೆಡ್ ಹಾಕುವ ಕೆಲಸ ಮಾಡಬಾರ್ದು. ಹೊಟ್ಟೆ ತುಂಬುವಂಗೆ ಕೊಡ್ಬೇಕು. ಇಲ್ಲಾಂದ್ರೆ ಸಾರ್ವಜನಿಕ ಎಲ್ಲರಿಗೂ ಉಪಯೋಗ ಆಗುವಂಥದ್ದು, ಈ ಒಬ್ಬರಿಗೆ ಉಪಯೋಗ ಆಗಬಾರ್ದು. ಎಲ್ಲ ಜನ ಜಾತಿ ಎಲ್ಲರಿಗೂ ಉಪಯೋಗ ಆಗುವಂಥ ಕೆಲಸ ಮಾಡ್ಬೇಕು. ರಸ್ತೆ, ಈಗ ರಸ್ತೆ ಎಲ್ಲ ರಿಪೇರಿ ಮಾಡಿಸಿದ್ರೆ 10 ವರ್ಷದಾಗ ಏನು ಉಪಯೋಗ ಆಯ್ತು? ಈಗ 500 ಮೈಲ್ ನಾವು ಯಾವುದೋ ಒಂದು ಊರಿಗೆ ಹೋಗೋರು 3,000 4,000 ರೂಪಾಯಿ ಪೆಟ್ರೋಲ್ ಹಾಕುವವರು ಅದರಲ್ಲಿ 1,000 ರೂಪಾಯಿ ಉಳಿತಾಯ ಆಗ್ತದೆ, ಬರೇ ಒಂದು ಟ್ರಾನ್ಸಾಕ್ಷನ್. ಮತ್ತು ಕುಂಡ್ರುವಾಗ ಆರಾಮ ಹೋಗ್ತೀವಿ, ಸಮಯದ ಉಳಿತಾಯ ಆಗ್ತದೆ. ರೋಡ್ ರಿಪೇರಿ ಆಗಿದ್ದು ಎಲ್ಲರಿಗೂ ಅನುಕೂಲ, ಅದರಿಂದ ರಾಷ್ಟ್ರಕ್ಕೂ ಅನುಕೂಲ ಆಗಿದೆ. ಏನಂದರೆ ಡೀಸೆಲ್ ಪೆಟ್ರೋಲ್ ಎಷ್ಟು ಉಳಿತಾಯ ಆಯ್ತು, ಇದನ್ನು ಯಾರೂ ಲೆಕ್ಕ ಹಾಕೋದಿಲ್ಲ. ಇದು ಕಿಸೆದಾಗ 500 ರೂಪಾಯಿ ಇಟ್ಕೊಳ್ಳೇನ ಭಾಳ ವಾ ವಾ ಅಂದ್ರೆ ಜೈ ಅಂತ ಓಟ್ ಹಾಕಿಬಿಟ್ರೆ. ಅದಕ್ಕೆ ಕಾಂಗ್ರೆಸ್ ಆರಿಸಿ ಬಂತೆ. BJP ಯಾವ ಥರ ಮಾಡ್ಲಿಕ್ಕತ್ತದ ಅಂದ್ರೆ ಎಲ್ಲರಿಗೂ ಅನುಕೂಲ ಆಗುವಂಗೆ ಮಾಡ್ಲಿಕ್ಕತ್ತದ. ಅದನ್ನು ಯಾರೂ ತಲೆಗೆ ತಗೋಲ್ರ. ಆದರೂ ವಿದ್ಯಾವಂತರ ಬುದ್ಧಿವಂತರು ಏನದಾರ ಅವ್ರಿಗೆ ಗೊತ್ತಾಗ್ತದೆ. ಈ ಆಸೆ ಆಮಿಷ ನೋಡಿ ಓಟ್ ಹಾಕೋರಿಗೆ ಅಷ್ಟೊಂದು ಏನು ಇದು ಅರ್ಥ ಆಗೋದಿಲ್ಲ. ಕೈಯಾಗ ಕಿಸೆದಾಗ ರೊಕ್ಕ ಬಂದ್ರೆ ಸಾಕು, ಆ ಲೆಕ್ಕ.
ಅವ್ರದ್ದು ಅವರ ಡೈರೆಕ್ಟ್ ನೀ ಇವ್ರ ಮನೆಗೆ ಹೋಗಿ ಅಟ್ಯಾಕ್ ಮಾಡಂತ ಹೇಳಲಿಕ್ಕೆ ಎಲ್ಲಿಯೂ ಬರೋದಿಲ್ಲ. ಹಂಗೇನಾರ ಬರ್ತದನ್ನ ಗೌರ್ಮೆಂಟ್ನಾಗ ಬರೋದಿಲ್ಲ. ಆ ಇಡೀ ಅದು ಒಂದು ವಿಂಗ್ ಅದು ತನ್ನ ಕೆಲಸ ತಾ ಮಾಡ್ತಾ ಇರ್ತದೆ. ಈ ಊರನ್ನ ಹೋಗಿ ಇದು ಮಾಡೋ ಅದನ್ನು ಮಾಡೋ ಅಂತ ಇನ್ನೊಬ್ರಿಗೆ ಹೇಳಿಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಅದರದ್ದೇ ಆದ ಒಂದು ಕಾನೂನು, ಅದಕ್ಕೂ ಒಂದು ಎಲ್ಲ ಕಾನೂನು ಕಟ್ಟಳೆ ಎಲ್ಲ ಇರ್ತದೆ. ಈ ಒಬ್ಬ ಮಿನಿಸ್ಟರ್ ಹೇಳ್ಯಾನಂತೇಳಿ ಒಬ್ಬ ಒಬ್ಬ ಮನೆ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಇವ್ರು ತಿಳ್ಕೊಳ್ಳೋದು ಹಂಗೆ ತಿಳ್ಕೊತಾರೆ, ನಮ್ಗೆ ಇವ್ರು ಮೋದಿನ ನಮ್ಗೆ ಅಟ್ಯಾಕ್ ಮಾಡ್ಲಿಕ್ಕತ್ತಾರ, ಅವರೇ ಅಟ್ಯಾಕ್ ಮಾಡ್ಲಿಕ್ಕತ್ತಾರ, ಹಂಗೆ ಬರೋದಿಲ್ಲ ಅದು. ಈಗ ಒಬ್ಬ ಎಲ್ಲರ ಮನೆಗೂ ಹಂಗೆ ಎಲ್ಲರಿಗೂ ತಮ್ಗೆ ಬೇಡದವ್ರಿಗೆ ಎಲ್ಲನೂ ಹಂಗೆ ಹೇಳಿಕ್ಕೆ ಸಾಧ್ಯ ಇದನ? ಸಾಧ್ಯ ಇಲ್ಲ. ಹಂಗೆ ಈ ED ಅವರಾಗಲಿ, ಇನ್ಕಮ್ ಟ್ಯಾಕ್ಸ್ನವ್ರಲ್ಲಿ ದೊಡ್ಡ ಡಿಪಾರ್ಟ್ಮೆಂಟ್ ಅವ, ಒಬ್ಬ ಮನುಷ್ಯ ಹೇಳ್ದಂಗೆ ಕೇಳಿಕ್ಕೆ ಬರೋದಿಲ್ಲ ಅಲ್ಲಿ. ಇವ್ರು ಹೇಳ್ಯಾರ ಅದಕ್ಕೆ ನಾವು ಅಟ್ಯಾಕ್ ಮಾಡ್ತೇವೆ ಅಂತ ಹೇಳಕ್ಕೆ ಬರೋದಿಲ್ಲ. ಇನ್ನು ನೀವಾಗಲಿ ಇನ್ನೊಬ್ಬರಾಗಲಿ ಕ್ಲೂ ಕೊಡ್ಬೋದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ, ಇಲ್ಲಿ ಹಿಂಗೆ ಅನ್ಯಾಯ ನಡೀತಾ ಇದೆ, ಹಿಂಗೆ ಮೋಸ ನಡೀತಾ ಇದೆ, ನೀವೇನು ಮಾಡಾಕತ್ತೀರಿ ಅಂತ ಪಬ್ಲಿಕ್ ಹೇಳ್ಬೋದು ಹೊರ್ತು, ಆದರೆ ಗೌರ್ಮೆಂಟ್ ಅಲ್ಲಿಟ್ಟು ಯಾರೂ ಹೇಳಿಕ್ಕೆ ಬರೋದಿಲ್ಲ.
ಅದೇ ರೀತಿ ಭ್ರಷ್ಟಾಚಾರ ಆಂದೋಲನ ಮಾಡಿದಂಥ ಅಣ್ಣಾ ಹಜಾರೆ ಮತ್ತು ಕೇಜ್ರಿವಾಲ್ ಅವರು ಸರ್, ಕೇಜ್ರಿವಾಲ್ ಅದೇ ಥರ ಆಮ್ ಆದ್ಮಿ ಪಾರ್ಟಿ ಪಕ್ಷ ಕಟ್ಟಿದ್ರು, ಗೆದ್ದು ಬಂದರು ಸರ್ ದೆಹಲಿಯವರು. ಅದೇ ಭ್ರಷ್ಟಾಚಾರ ಆರೋಪದೊಳಗೆ ಜೈಲಿಗೆ ಹೋಗಿದ್ದಾರೆ ಸರ್.
ಬಂದ
ಅವ್ರ ಬಗ್ಗೆ ಹೇಳೋದಾದ್ರೆ
ಅಣ್ಣಾ ಹಜಾರೆ ಅವರು ಪ್ರಾಮಾಣಿಕ ವ್ಯಕ್ತಿ. ಅವರು ಯಾರು ಅಧಿಕಾರ ಆಸೆ ಮಾಡಿದವರಲ್ಲ. ಅಂಥವ್ರು ಈಗ ಮಹಾತ್ಮ ಗಾಂಧೀಜಿ ಹೆಂಗಿದ್ರೆ ಹಾಗೆ ಅವರು. ಅಣ್ಣಾ ಹಜಾರೆ ಅವರು ಅಂದ್ರೆ ಅವರು ಒಳ್ಳೆ ಆಡಳಿತಗಾರ. ಇವರೆಲ್ಲ ಉಳಿದಿದ್ದು ಅದು ಇದು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂದಾಗ ಅವ್ರಿಗೆ ಮನಸ್ಸಿಗೆ ಬರಲಾರ್ದಕ್ಕೆ ಸುಮ್ಮನೆ ಕುಂತಾರೆ ಅವರು. ಅವರು ಎಲ್ಲ ಅವ್ರಿಗೆ ಗೊತ್ತದ, ಎಲ್ಲ ಸರಿಯಾಗಿಯೇ ಮೇಂಟೈನ್ ಮಾಡ್ತಾಯಿದ್ದಾರೆ. ಈಗ ಯಾರು ಮೋದಿಯವ್ರು ಬಂದು ಮಾಡ್ತಾ ಹೊಂಟಾರಲ್ಲ, ಅವರು ಯಾವುದು ಒಂದು ದಿವಸ ಅವರು ಅಡ್ಡ ಬಾಯಿ ಹಾಕಿಲ್ಲ ಯಾವುದಕ್ಕೂ. ಹಂಗೆ ಹೆಂಗೆ ಸುಮ್ಮನೆ ಇದ್ದಾರೆ ನೋಡ್ರಿ. ಅವರ ಮುತ್ಸದ್ದಿತನ ಎದ್ದು ತೋರಿಸ್ತದೆ. ಈಗ ಮೋದಿಯವ್ರಿಗೆ ವಿರೋಧವಾಗಿ ಮಾಡುವಂಥವ್ರು ಯಾರು ಅದಾರ ಅಷ್ಟು ಗಟ್ಟಿಯಾಗಿ ಮಾಡ್ಬೇಕಲ್ಲ, ಅವ್ರು ಮಾಡಿ ತೋರಿಸ್ಬೇಕು. ಹಂಗೆ ಬರೀ ಬಾಯಲ್ಲಿ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು ಅಂದಾಗ ಇದು ಆಗ್ತದೆ. ಅಷ್ಟೊಂದು ದೊಡ್ಡ ಇದು ನಮ್ಮದು ದೇಶ, ದೊಡ್ಡ ದೇಶ. ಮತ್ತು ಇಲ್ಲಿವರೆಗೆ ಅಭಿವೃದ್ಧಿ 10 ವರ್ಷದಾಗ ಇಷ್ಟು ಅಭಿವೃದ್ಧಿ ಆಗಿದೆ ಅಂದ್ರೆ ಇನ್ನೂ ಆಗ್ತದೆ. ಅಂಥವ್ರನ್ನ ನಾವು ಕಳ್ಕೊಬಾರ್ದು. ಅವ್ರು ಇದ್ರೆ ನಮ್ಮ ದೇಶ ಮುಂದೆ ಬರ್ತದೆ ಅಂತ ಅನ್ನೋದು ಆಸೆ ಇದೆ. ಇವ್ರ ನಂತರ ಮತ್ತೊಬ್ರು ದೇವ್ರು ನಮಗೆ ಮತ್ತೊಬ್ರನ್ನ ಕಲ್ಪಿಸ್ಬೋದು, ಆದ್ರೆ ಅವ್ರು ಇದ್ದದ್ದನ್ನು ಕಳ್ಕೊಳ್ಳೋಂಗಿಲ್ಲ ನಾವು. ಅವ್ರಿಗೆ ನಾವು ಬೆಂಬಲ ಕೊಡಬೇಕಾಗ್ತದೆ. ಅವರ ನನಗೆ ಶಕ್ತಿ ಇಲ್ಲಪ್ಪ, ನನಗೆ ಅಡ್ಡಾಡ್ಲಿಕ್ಕೆ ಬರೋದಿಲ್ಲ, ನನಗೆ ಆಡಳಿತ ನಡ್ಸೋಕೆ ಬರೋದಿಲ್ಲ ಅಂದಿದ್ದರೆ ನಮ್ಮ ದುರ್ದೈವ ಅದ. ಆದ್ರೆ ಅವ್ರು ಮಾಡಲಿಕ್ಕೆ ಅವ್ರಿಗೆ ನಾವು ಕೈ ಬಲಪಡಿಸಿದರೆ ಅವ್ರು ಇನ್ನೂ ತಾವು ಇರೋರೊಳಗೆ ನಮ್ಮ ದೇಶಕ್ಕೆ ಏನು ಸೇವೆ ಮಾಡ್ಬೇಕು ಮಾಡಿ ಹೊಕ್ಕಾರ, ಅದನ್ನು ನಾವು ಕಳ್ಕೊಬಾರ್ದು.
ಸರ್, ದೇಶ ಕಂಡ ಪ್ರಧಾನಿಗಳಲ್ಲಿ ಮೋದಿ ಅವ್ರನ್ನ ಯಾವ ಸ್ಥಾನಕ್ಕೆ ತಗೋತಾರೆ? ಯಾವ ಸ್ಥಾನ?
ಅವರು ಉನ್ನತ ಸ್ಥಾನದೊಳಗೆ ಇದ್ದಾರೆ ಈಗ ನಮ್ಮ ಲೆಕ್ಕದಲ್ಲಿ, ನಮ್ಮ ಮನಸ್ಸಿನಂತಂದ್ರೆ ನಮ್ಮ ಹೃದಯದೊಳಗೆ ಇದ್ದಾರಂತ ಹೇಳ್ಬೋದು. ಯಾಕಂದರೆ ಈ ಥರ ಒಂದು ಬೇರೆ ಬೇರೆ ಕೀಳು ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲನೂ ಅವ್ರು ಏನು ನೋಡ್ಕೋತ ಕುಂಡ್ರಲಿಕ್ಕೆ ಆಗೋದಿಲ್ಲ. ಒಬ್ಬೊಬ್ರು ಭ್ರಷ್ಟಾಚಾರ ಮಾಡೋರು ಮಾಡ್ತಿರ್ತಾರೆ, ಆದ್ರೆ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಹೊಂಟಿದಾರಲ್ಲ, ಅದನ್ನು ಅವ್ರಿಗೆ ಏನು ಮಾಡ್ಬೇಕು ಅವ್ರಿಗೆ ಮಾಡ್ತಾರೆ. ಈ ಡಿಪಾರ್ಟ್ಮೆಂಟ್ನಾಗ ಇದ್ದವ್ರು, ಈ ಪಕ್ಷದೊಳಗೆ ಇದ್ದವ್ರಿಗೂ ಜೈಲು ಶಿಕ್ಷೆ ಆಗ್ತಿರ್ತದೆ, ಬೇರೆದವ್ರು ಮಾಡಿದವ್ರಿಗೂ ಜೈಲು ಶಿಕ್ಷೆ ಆಗ್ತದೆ, ಅವ್ರಿಗೂ ಪನಿಷ್ಮೆಂಟ್ ಕೊಡ್ತಾರೆ, ಇವ್ರಿಗೂ ಪನಿಷ್ಮೆಂಟ್. ಸಂಬಂಧಪಟ್ಟ ಇಲಾಖೆಯವರು ಮಾಡೋ ಕೆಲಸ ಮಾಡ್ತಾನೆ ಇರ್ತಾರೆ. ಆದ್ರೆ ಅವರು ಇವನಿಗೆ ಹಿಂಗೆ ಮಾಡಂತ ಅವ್ರು ಎಂದೂ ಹೇಳೋದಿಲ್ಲ. ಹಂಗೆ ದಕ್ಷ ಆಡಳಿತಗಾರ ಅಂದ್ರೆ ಅದೇ, ಹೊಟ್ಟೆ ಕಿಚ್ಚಿನ ಆಡಳಿತ ಮಾಡ್ತಾ ಇಲ್ಲ ಅಂತ ನಾನು ಹೇಳೋದು.
ಸರ್, ಅಂತಿಮವಾಗಿ ರಾಹುಲ್ ಗಾಂಧಿ ಸರ್, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳ್ದಾರೆ.
ರಾಹುಲ್ ಗಾಂಧಿ ಅವ್ರಿಗೆ ಅವರು ಇನ್ನೂವರೆಗೂ ಒಮ್ಮೆ ಪ್ರಧಾನಿ ಆದವರಲ್ಲ, ಅಥವಾ ಪ್ರಧಾನಿ ಆಗಲಿಕ್ಕೆ ಅವ್ರಿಗೆ ಏನು ತಯಾರಿ ಇರಬೇಕು, ಅವ್ರಿಗೆ ಶಿಕ್ಷಣ ಆಗಲಿ ಅಥವಾ ಇನ್ನೊಂದಾಗಲಿ ರಾಜೀವ್ ಗಾಂಧಿ ಅವ್ರಿಗಿದ್ದಷ್ಟು ಅವರಿಗಿಲ್ಲ. ರಾಜೀವ್ ಗಾಂಧಿ ಅವ್ರಿಗೆ ಒಂಥರ ಅವ್ರಿಗೆ ಒಂದು ಮುತ್ಸದ್ದಿತನ ಇತ್ತು, ಎಲ್ಲನೂ ಇದು ಕಂಟ್ರೋಲ್ ಮಾಡುವಂಥದ್ದು. ಹೀಗಾಗಿ ಅವ್ರಿಗೆ ನಶೀಬಕ್ಕೆ ಪ್ರಧಾನಮಂತ್ರಿ ಆಗಿ ಹೋದ್ರೆ. ಆದರೆ ಇವ್ರಿಗೆ ಅಷ್ಟೊಂದು ಇದು ಇಲ್ಲ. ಅವ್ರ ಇದ್ರೊಳಗೆ ಇಂದಿರಾ ಗಾಂಧಿ ಅಥವಾ ರಾಜೀವ್ ಗಾಂಧಿ ಏನು ಮಾಡಿದರೆ ಅವರು ಒಂದು ಥರದಲ್ಲಿ ಅವರು ಒಳ್ಳೇದು ಮಾಡ್ಕೊತ ಹೋಗ್ಯಾರ, ಅಲ್ಲೇ ಅವ್ರ ಅಧಿಕಾರದಲ್ಲಿ ಉಳಿದ್ರು.
ಅದೇ ಥರ
ಈಗ ಇವರು ಅಧಿಕಾರಕ್ಕೆ ಬಂದ್ರೂ ಅಷ್ಟು ಭಾಳ ದಿನ ಉಳಿಯೋದಿಲ್ಲ ಇವರು. ಈಗ ಇವ್ರು 10 ವರ್ಷಗಟ್ಟಲೆ ಹೆಂಗೆ ಆಡಳಿತ ಮಾಡಿದ್ರಲ್ಲ, ಒಂದು ಟೆನ್ಯೂರ್ ಆಗಿ ಇನ್ನೊಂದು ಟೆನ್ಯೂರ್ಗೆ ಯಾರು ಬರ್ತಾರ ಅವ್ರ ಆಡಳಿತ ಒಳ್ಳೇದೈತೆ ಅಂತ ಅದರ ಅರ್ಥ, ಜನರು ಒಪ್ಪಿಗೆ ಕೊಟ್ಟಾರಂತ ಅದರ. ಈಗ ಮತ್ತು ಅವರೇ ಮುಂದುವರಿಬೇಕಂತ ನಮ್ಮ ಇಚ್ಛಾ.
ಅದೇ ರೀತಿ ಈಗ ಧಾರವಾಡ ಜಿಲ್ಲೆ ಸಂಸದ ಅಂತ ಜೋಶಿ ಅವರು ಸತತವಾಗಿ 4 ಸಲ ಆರಿಸಿ ಬಂದಾರ ಸರ್.
ಹ್ಞೂ
ಈಗ ಗೆದ್ರೆ 5 ಸಲ.
ಹ್ಞೂ ಒಂದು ಕ್ಷೇತ್ರದಲ್ಲಿ 4 ಸಲ ಬಂದಿರ್ಬೋದು, 7 ಸಲ, 8 ಸಲ ಆರಿಸಿ ಬಂದವರು ಇದ್ದಾರೆ. ಅವ್ರು ಮುಖ್ಯ ಆಗೋದಿಲ್ಲ ಇದ್ರೆ. ಅವ್ರ ಕೈ ಬಲಪಡಿಸೋದ್ರ ಸಲುವಾಗಿ ಇವ್ರಿಗೆ ಓಟ್ ಕೊಡ್ತಾರೆ ಜನರು. ಅಂದರೆ ಇವರು ಒಂದು ಸಣ್ಣ ಪುಟ್ಟ ಇವರು ತಪ್ಪುಗಳನ್ನು ಮಾಡಿದರೆ ಒಂದೊಂದು ಏರಿಯಾಕ್ಕೆ ಏನು ಇಂಪ್ರೂವ್ಮೆಂಟ ಮಾಡೋದಿಲ್ಲ, ಇನ್ನೊಂದೊಂದು ಏರಿಯಾಕ್ಕೆ ಫುಲ್ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅದು ಒಂದು ಸ್ವಲ್ಪ ತಪ್ಪಾಗ್ತದೆ ಅವ್ರದ್ದು. ಎಲ್ಲಕ್ಕೂ ಸವನಾಗಿ ಮಾಡಲಿಕ್ಕೂ ಆಗೋದಿಲ್ಲ ಅವ್ರಿಗೆ. ತಮಗೆ ಎಲ್ಲಿ ಓಟ್ ಜಾಸ್ತಿ ಬಿದ್ದಿರ್ತಾವ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾರೆ, ಉಳ್ದಿದ್ದ ಆ ಊರಿಗೆ ಹೋಗಬೇಡ ಅದಕ್ಕೆ ಅಂತಾರೆ. ಅದು ಹೊಟ್ಟೆ ಕಿಚ್ಚತನ. ಆದ್ರೆ ಮ್ಯಾಲೆ ಕುಂತ ಮೋದಿಯವರು ಆ ಥರ ಮಾಡಿರಿ ಅಂತ ಹೇಳೋದಿಲ್ಲ ಅವರು. ಅವ್ರು ಮಾಡೋದು ಏನದ ಬರೋಬ್ಬರಿನೇ ಮಾಡಂತ. 7-8 ಸಲ ಆರಿಸಿ ಬಂದಾರಂದ್ರೆ ಅವರು ಏನು ಅಗದಿ ಏನು ದೇವರಲ್ಲ. ಯಾಕಂದ್ರೆ ಒಂದು ಊರು ಬಿಟ್ಟುತ್ತಾರೆ, ಇನ್ನೊಂದು ಊರಿಗೆ ಇದು ಮಾಡ್ತಾರೆ. ಒಂದು ಊರಿಗೆ ಎಲ್ಲ ರೋಡ್ ರಿಪೇರಿ ಆಗಿರ್ತಾವೆ, MP ಫಂಡ್ನ್ಯಾಗ ಮಾಡ್ತಾರೆ, ಬಸ್ ನಿಲ್ದಾಣ ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಮಾಡ್ತಾರೆ, ಎಲ್ಲ ಅಭಿವೃದ್ಧಿ ಮಾಡ್ತಾರೆ.
ಸಮುದಾಯ ಭವನ ಮಾಡಿ.
ಇನ್ನೊಂದು ಊರಿಗೆ ಹೋದ್ರೆ ನಿಲ್ಲಕ್ಕೆ ಜಾಗ ಇರೋಂಗಿಲ್ಲ. ಒಂದು ಊರ ಹೆಸರು ಸುದ್ದ ಬರ್ದಿರೋದಿಲ್ಲ ಅಲ್ಲಿ, ಹಂಗಿರ್ತಾವೆ. ಮತ್ತು ಅದಕ್ಕೆ ಒಂದು ಪಂಚಾಯ್ತಿ ಇರ್ತದೆ, ಅದು ಹಂಗೆ ಇರ್ತದೆ, ಒಂದು ಬೋರ್ಡ್ ಸುದ್ದ ಇರೋದಿಲ್ಲ. ಮತ್ತು ಅವು ಯಾಕೆ ಹಂಗಾಗ್ತವೆ? ಇಷ್ಟು ವರ್ಷ ಆದ್ರೂ ಸ್ವಾತಂತ್ರ್ಯ ಸಿಕ್ಕ ಇಷ್ಟು ವರ್ಷ ಆದ್ರೂ ಮತ್ತು ಅವು ಹಂಗದಾವ. ಅವ್ನ ಹುಡುಕ್ಯಾಡಿ ಮಾಡ್ಬೇಕಲ್ಲ ಅವ್ರು. ಅದನ್ನು ಯಾರು ಹೇಳ್ಬೇಕು ಅವ್ರಿಗೆ? ಯಾರು ಹೋಗಿ ಹೊಯ್ಕೊಂಡ್ರು ಮಾಡೋದಿಲ್ಲ.
ಅವ್ರಿಗೆ ಎಲ್ಲಿ ಅನುಕೂಲ ಇರ್ತದೆ ಅಲ್ಲಿ ಹೋಗ್ತಾರ, ಅಲ್ಲೇ ಮಾಡ್ತಾರೆ. ಮತ್ತು ಅದು 7-8 ಸಲ ಆರಿಸಿ ಬರೋರು ಈ ಒಂದು ಕ್ಷೇತ್ರದೊಳಗೆ ಒಂದು 5-6 ತಾಲೂಕು ಇರ್ತಾವೆ. ಒಂದು 4 ತಾಲೂಕು ಅಗ್ರಿ ಒಳ್ಳೆ ಮೇಂಟೈನ್ ಮಾಡಿದ್ರಂದ್ರೆ ಅವ್ರಿಗೆ ಜಾಸ್ತಿ ಓಟ್ ಬಿದ್ದೇ ಬೀಳ್ತಾವೆ. ಇನ್ನು 2 ತಾಲೂಕಿನವ್ರು ಸಾಯ್ತಾರಲ್ಲ.
ನಿಮ್ಮ ಪ್ರಕಾರ ಮೋದಿಯವ್ರ ಥರ ಎಲ್ಲರೂ ಕೆಲಸ ಮಾಡಬೇಕು.
ಅವ್ರಿಗೆ ಹೌದು, ಅವ್ರಂಗೆ ಇರ್ಬೇಕು, ಅವ್ರಂಗೆ ದೇಶ ಪ್ರೇಮ ಇರ್ಬೇಕು. ಒಂದು ಇವತ್ತು ಮನೆ ಮಗ ಒಂದು ತಿಂದು ಲುಕ್ಸಾನ್ ಮಾಡಿದ್ರು ಮನೆಗೆ ಒಳ್ಳೇದಾಕತಿ ಹೊರತು ಅವ್ರ ಇನ್ನೊಬ್ಬರ ಮಾತು ಕೇಳಿ ಮನೆ ಹದಗೆಡ್ಸ್ತಾರಲ್ಲ, ಅಂಥ ಕೆಲಸ ಮಾಡಬಾರ್ದು. ಮನ್ಯಾಗಾದರೂ ಮಾಡಬಾರ್ದು, ಒಂದು ಕೂಡು ಕುಟುಂಬದಾಗೂ ಮಾಡಬಾರ್ದು, ದೇಶದೊಳಗೂ ಮಾಡಬಾರ್ದು. ದೇಶದೊಳಗೆ ರಾಜಕಾರಣ ಐತಿ, ಒಂದು ಆಡಳಿತ ಪಕ್ಷ ಐತಿ, ಒಂದು ವಿರೋಧ ಪಕ್ಷ ಐತಿ. ಆದ್ರೆ ಎರಡು ಕೂಡ್ಸಿದ್ರೆ ಕೂಡು ಕುಟುಂಬನೇ ಅದು. ವಿರೋಧ ಎದಕ್ಕೆ ಮಾಡ್ಬೇಕು? ನಮ್ಮ ದೇಶದೊಳಗೆ ಭ್ರಷ್ಟಾಚಾರ ನಡಿಬಾರ್ದು, ಅದನ್ನು ನಾವು ಇಂಪ್ರೂವ್ ಮಾಡ್ಬೇಕಂತೇಳಿ ಆ ವಿರೋಧ ಪಕ್ಷದವ್ರದ್ದು ಒಂದು ಸೇವೆನ.
ದೇಶ ಪ್ರಗತಿಯಲ್ಲಿ ಹೋಗಲಿ ಅನ್ನೋದು ಉದ್ದೇಶಕ್ಕೆ ಮಾಡ್ತಾರೆ.
ಅವರು ಅದನ್ನು ನೆಟ್ಟಗೆ ತರೋ ರೀತಿ ಒಳಗೆ ವಿರೋಧ ಮಾಡ್ಬೇಕು ಹೊರತು ಹೊಟ್ಟೆ ಕಿಚ್ಚಿನ ಆಡಳಿತ ಮಾಡಬಾರ್ದು.
ಇತ್ತೀಚಿನ ದಿನಗಳು ನಿಮ್ಗೆ ಯಾವ ಥರ ಕಾಣುತ್ತೆ ಸರ್? ಹೊಟ್ಟೆ ಕಿಚ್ಚು ಇಲ್ಲ ದೇಶ ಪ್ರಗತಿಗೋಸ್ಕರ ಅವರು ವಿರೋಧ ಮಾಡ್ತಾರೆ?
ಮೋದಿಯವರು ಹೊಟ್ಟೆ ಕಿಚ್ಚಿನ ಆಡಳಿತ ಮಾಡೋದಿಲ್ಲ. ಹೀಗಾಗಿ ನಾವು ಅವರಿಗೆ ದೇಶ ಪ್ರೇಮದಿಂದ ಆಡಳಿತ ಮಾಡ್ತಾರೆ.
ಅದು ವಿಪಕ್ಷದವ್ರು ಸರ್ ಹೇಳತ್ತೆ.
ವಿಪಕ್ಷದವ್ರು ಯಾವಾಗಲೂ ತಮ್ಮದು ಹೆಚ್ಚಿಗೆ ಮುಂದೆ ಬರಲಿ ಅಂತ ತಿಳ್ಕೊಂಡು ಅವರ ಏನಾರ ಒಂದು ಹೇಳ್ತಿರ್ತಾರೆ, ಆದರೆ ಎಲ್ಲ ಖರೆ ಅಲ್ಲ. ಆದ್ರೆ ಅವರು ವಿರೋಧ ಏನು ಮಾಡ್ತಾರೆ ಅದು ಒಂದು ಒಳ್ಳೆ ಇದ್ರೊಳಗೆ ಇದ್ದರೆ ಅದು ಅವ್ರದ್ದು ದೇಶ ಸೇವಾನೇ. ವಿರೋಧ ಮಾಡೋದು ದೇಶ ಸೇವಾನ ಅಂತ ನಂದು ಅಭಿಪ್ರಾಯ. ವಿರೋಧ ಮಾಡೋದು ಒಳ್ಳೆತನದಿಂದ ಮಾಡ್ಬೇಕು. ಅದನ್ನು ಬೇರೆ ಒಂದು ವ್ಯಕ್ತಿಗಾಗಲಿ ಒಂದು ಜಾತಿಗಾಗಲಿ ಅನುಕೂಲ ಆಗುವ ಪರಿಸ್ಥಿತಿ ಒಳಗೆ ವಿರೋಧ ಮಾಡಬಾರ್ದು. ದೇಶಕ್ಕೆ ಅನುಕೂಲ ಆಗುವ ಇದ್ರೊಳಗೆ ಮಾಡ್ಬೇಕು. ಈಗ ಒಂದು ಮಾಡ್ತಿರೋದು ಲುಕ್ಸಾನ್ ಆಕತ್ ನಮ್ಮ ದೇಶಕ್ಕಂದ್ರೆ ಅವ್ರು ವಿರೋಧ ಮಾಡಿ ಅವ್ರು ಎಷ್ಟೋ ಹೋರಾಟ ಮಾಡಿದ್ರು ನಮ್ಮ ದೇಶಕ್ಕೆ ಲಾಭನ. ಅದು ಮನೆ ಮಗ ಉಂಡು ಅಡ್ಡಾಡ್ದಂಗೆ ಅದು.
ಎಸ್,
ಹಾಂ, ಅವ ಮನೆ ಕೆಲಸ ಮಾಡ್ಲಿರು ಉಂಡು ಅಡ್ಡಾಡಿದ್ರು ನಮ್ಮ ಮನೆಗೆ ಏನಾಕತಿ ಅಂತ ಹೊರಗಡೆ ಅಡ್ಡಾಡಿ ನೋಡ್ಕೊಂಬರ್ತಾನೆ. ಅದನ್ನು ಇವ್ರು ತಿಳ್ಕೊವಲ್ರು. ಹೀಗಾಗಿ ಅವರು ಮೋದಿಯವರು ಎಲ್ಲರೂ ಬೇಕಂತಾರೆ. ಈಗ ಇವ್ರು ಮನೆ ಮನೆಗೆ ಇಷ್ಟ 5 ಗ್ಯಾರಂಟಿ ಕೊಟ್ರು ಮನಸ್ಸು ಯಾಕೆ ಆ ಕಡೆ ಹೋಲ್ತದಂದ್ರೆ ಈ ಒಂದು ಮಧ್ಯಾಹ್ನದೊಳಗೆ ಇವೆಲ್ಲ ಅನುಭವ ಆಗಿದ್ದಾವೆ ಎಲ್ಲರಿಗೂ, ಮಧ್ಯಾಹ್ನದೊಳಗೆ ಅನುಭವ ಆಗಿರ್ತಾವೆ.
ಅದೇ ಥರ ನಿಮ್ಮ ಕ್ಷೇತ್ರದಾಗ ನಿಮ್ಮೂರೊಳಗೆ ಯಾವ ಥರ ಚುನಾವಣೆ ಕಾವರ ಸ್ಪರ್ಧೆ?
ಇಲ್ಲಿ ಚಲೋ ಐತೆ, ಎಲ್ಲರೂ ಬಂದು ಅನೌನ್ಸ್ ಮಾಡ್ತಾರೆ, ಎಲ್ಲ ರೀತಿಯಿಂದಲೂ ಮಾಡ್ತಾರೆ. ಇಲ್ಲಿ ನಡ್ದೈತ್ರಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಪ್ರಹ್ಲಾದ್ ಜೋಶಿ ಅವ್ರದ್ದು ಜಾಸ್ತಿ ಐತಿ. ಇಲ್ಲಿ ನಮ್ಮ ಕಡೆ ಎಲ್ಲರದ್ದು ಒಲವು ಜಾಸ್ತಿ ಅಂದ್ರೆ ನಮ್ಮ ಲೋಕಲ್ ಹತ್ರ ಎಲ್ಲ ಕೆಲಸನೂ ಮಾಡ್ಯಾರ. ಪ್ರಹ್ಲಾದ್ ಜೋಶಿ ಅವರು ಈ ಸರಿ ನಮ್ಮ ಕ್ಷೇತ್ರಕ್ಕೆ ಆತ, ನಮ್ಮ ಊರಿಗೆ ಆತು ಎಲ್ಲ ಕೆಲಸನೂ ಮಾಡಿಕೊಟ್ಟಾರ. ಅವ್ರ ಆಡಳಿತ ನಮಗೇನು ಸರಿ ಅನಿಸಿಲ್ಲ ರೀ.
ಅವರ
ಅವ್ರೊಬ್ಬರು ನಾಯಕರನ್ನ ಅಲ್ಲ, ನಮ್ಮ ದೇಶ ಏನು ಅವನಾಶದ ಅಂಚಿಗೆ ಹೊಂಟತಿ.
ಮೋದಿಯವರು
ರಾಷ್ಟ್ರ ಮಟ್ಟದಲ್ಲಿ ನೋಡಿದ್ರೆ ಎಲ್ಲ ರೀತಿಯಿಂದನೂ ಬಂತು.
ಯಾವ ಥರ
ಈಗ ನೀವು ಆರ್ಥಿಕವಾಗಿ ನಮ್ಮದು ಎಷ್ಟು ಲಕ್ಷ ಕೋಟಿ ಐತಿ, ಮೋದಿಯವ್ರು ಬರೋಕ್ಕಿಂತ ಮುಂಚೆ ಭಾರತದ ಸಾಲ ಎಷ್ಟಿತ್ತು, ಅವ್ರು 10 ವರ್ಷ ಅವಧಿಯೊಳಗೆ ಎಷ್ಟು ಸಾಲ ಮಾಡಿದ್ರು.
ಅಭಿವೃದ್ಧಿ ಯಾವ ಥರ ಆಗಿದೆ?
ಅಲ್ಲ, ಅಭಿವೃದ್ಧಿಗಳು ತನ್ನಿಂದ ತಾನೇ ರೀ. ಪೊಲೀಸ್ ಸ್ಟೇಷನ್ ಜಾಸ್ತಿ ಆದ್ರೆ, ದವಾಖಾನೆ ಜಾಸ್ತಿ ಆದ್ರೆ, ರೋಡ್ ಜಾಸ್ತಿ ಆದ್ರೆ, ಟೋಲ್ ಜಾಸ್ತಿ ಆದ್ರೆ ಅಭಿವೃದ್ಧಿ ಅನ್ನಂಗಿಲ್ಲ ರೀ. ಜನರ ತೆರಿಗೆ ದುಡ್ಡು ಲುಕ್ಸಾನ್ ಆಗಾಕ ಕುಂತೈತಿ, ಇದಕ್ಕೆ ಅಭಿವೃದ್ಧಿ ಅನ್ನಂಗಿಲ್ಲ. ಟೋಲ್ ಜಾಸ್ತಿ ಆದ್ರೆ, ರೋಡ್ ಜಾಸ್ತಿ ಆದ್ರೆ ಇದು ಅಭಿವೃದ್ಧಿ ಅಲ್ಲ. ಜನರ ಜೀವನ ಮಟ್ಟ ಸುಧಾರಿಸ್ಬೇಕು. ಒಬ್ಬ ಮನುಷ್ಯ ಜೀವಿಸ್ಲಿಕ್ಕೆ ಏನು ಬೇಕು? ಮುಖ್ಯವಾಗಿ ಆಹಾರ ಬೇಕು. ಆಹಾರ ಪದಾರ್ಥಗಳ ಬೆಲೆ ಗಗನಕ್ಕೇರೈತಿ. ಮೂಲವಾಗಿ ಬೇಕಾಗಿದ್ದ ರೈತಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಾರ್ರಿ ಇವರು? ಬಂಡವಾಳಶಾಹಿಗಳ ವಿರುದ್ಧ ಇಷ್ಟು ಸಾಲ ಮನ್ನಾ ಮಾಡಿದ್ರು, ರೈತರ ಸಾಲ ಮನ್ನಾ ಮಾಡಕ್ಕೆ ಏನಾಗಿತ್ತು? 11 ಲಕ್ಷ ಕೋಟಿ ದೊಡ್ಡ ದೊಡ್ಡವ್ರು ಸಾಲ ಮನ್ನಾ ಮಾಡಿದ್ರು ಮೋದಿ ಸಾಹೇಬ್ರು. ರೈತರ ಸಾಲ ಯಾಕೆ ಮನ್ನಾ ಮಾಡಿಲ್ಲ? ಹೌದಲ್ರಿ? 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ರ.
ಅವರು ಏನಂತಾರೆ, ಅದು ಸಾಲ ಮನ್ನಾ ಅಲ್ಲ, ರೈಟ್ ಆಫ್ ಅದು ವಾಪಸ್ ಹೊರಗಡೆ ತಗೊಳ್ತೀವಿ ಅಂತ ಹೇಳ್ತಾರೆ.
ನೋ ನೋ ಅಂಥವೆಲ್ಲ ಸ್ಕೀಮ್ ರೈತರಿಗೆ ಮಾಡ್ರಲ್ಲ, ಒಂದು 10 ವರ್ಷ ತುಂಬುದು ಬಿಡಿಸ್ರಿ, ರೈತರಿಗೆ ಮಾಡಲಿ. ಇವರು ರೈತರು ತುಂಬಂಗಲ್ಲ, ಎಲ್ಲರೂ ಓಡಿ ಹೋಕ್ಕಾರ ರೈತರು. ಇವ್ರು ಹೊಲ ಆಸ್ತಿ ಬಿಟ್ಟು ಎಲ್ಲ ಇಟ್ಕೊಳ್ಳಿ ಅವರು. 10 ವರ್ಷ ಬಿಟ್ಟಿಂದ ಇನ್ನೊಮ್ಮೆ ಚಲ್ತಿ ಮಾಡಿಕೊಡ್ಲಿ. ಇದಕ್ಕೆ ಅಭಿವೃದ್ಧಿ ಅನ್ನಂಗಿಲ್ಲ ರೀ. ದೇಶದ ಪರಿಸ್ಥಿತಿ ಅವಿನಾಶದ ಕಡೆಗೆ. ಇದು ಒಂಥರ ಭಯೋತ್ಪಾದನೆ ಬೆಳೆದಂಗೆ ಬೆಳ್ಸಾಕುಂತಾರೆ ಇವರು.
ಮತ್ತೆ ಯಾರನ್ನು ನೋಡ್ತೀರಿ ನೀವು ಪ್ರಧಾನಿಯಾಗಿ ಮುಂದೆ?
ಯಾರನ್ನ ನೋಡೋದು ಅಂತಿಲ್ಲ ನಮಗೆ.
ದೇಶಕ್ಕೆ ಯಾರು ಬೇಕು ಸರ್ ಈಗ ಅನುಕೂಲ ಆಗುವಂಥದ್ದು?
ನೋಡ್ರಿ, ನಮಗೆ ಒಡೆದ ಆಳುವ ನೀತಿ ಬೇಡ. ಭಾರತ ವಿಕಸಿತ ಹೋಗ ಇಬ್ಬಾಗ ಮಾಡೋದು ಬೇಡ. ಭಾರತನ ಭಾರತ ಮಾತೆನ ತಾಯಿ ಸಮಾನಾಗಿ ನೋಡ್ಬೇಕು ಒಂದೇ ರೀತಿಯಿಂದ. ವಿಕಸಿತ ಭಾರತ ಮಾಡೋದು, ಅಸಂಘಟಿತ ಭಾರತ ಮಾಡೋದು ಬೇಡ.
ಈಗ ರಾಹುಲ್ ಗಾಂಧಿ ಹೇಳಿದಾರೆ, ಆರಿಸಿ ಬಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದು ಕೊಡ್ತೇವೆ ಅಂತ, ಒಂದು ಮನೆ ಕೊಡ್ತೇವೆ ಅಂತ.
ನೋಡ್ರಿ, ರಾಹುಲ್ ಗಾಂಧಿ ಅವ್ರದ್ದು ನಮ್ಗೆ ಯಾರು ಆಮಿಷಗಳು ಬೇಡ. ರೈತನ ವಿಶ್ವಾಸ, ನಾವು ಎಷ್ಟು ಸ್ವಾವಲಂಬಿಯಾಗಿದ್ನು ಸ್ವಾತಂತ್ರ್ಯ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಭಾರತದ ರೈತ ಎಷ್ಟು ಸ್ವಾವಲಂಬಿಯಾಗಿದ್ನೋ ಆ ರೀತಿ ಅವ್ನು ಕೆಲಸ ಮಾಡುವಂಗೆ ಆಗ್ಬೇಕು. ಅವ್ನು ಯಾರನ್ನೂ ಯಾರ ಸವಲತ್ತು ಬೇಕಾಗಿಲ್ಲ ನಮ್ಗೆ, ಯಾವ ಸರ್ಕಾರ ಸವಲತ್ತು ಬೇಕಾಗಿಲ್ಲ. ಅವನ ಗೌರ್ಮೆಂಟ್ ಸಾಕುವಷ್ಟು ಶಕ್ತಿ ಐತೆ ಅವನ ಹತ್ರ. ಅವನೇ ನಮ್ಗೆ ನೋಡ್ರಿ, ನೀವು ಯಾರ್ದು ಫ್ರೀ ಕರೆಂಟ್ ಬೇಡ, ನೀರು ಬೇಡ, ಏನೂ ಬೇಡ.
ಯಾವ ಥರ ಸೌಲಭ್ಯ ಕೊಡ್ಬೇಕು ಹೇಳ್ಬಿಟ್ಟು
ಅವನು ಮೂಲವಾಗಿ ಬೇಕಾದ್ರೆ ಮಣ್ಣಿನ ಫಲವತ್ತತೆ ಕಾಪಾಡಕ್ಕೆ ಏನು ಸ್ಕೀಮ್ ಮಾಡ್ರಿ ನೀವು? ಮಣ್ಣಿನ ಫಲವತ್ತತೆ ಕಾಪಾಡ, ಅವ್ನ ರೈಟ್ ಟು ಎಜುಕೇಷನ್, ಅವನ how to agriculture you should educate ಇಟ್ನಾ. ಅವ್ನು ಕಲಿಸ್ಬೇಕು. ಈಗ ಅವಂಗೆ ಗುರ್ತಿಲ್ಲ, ಇವತ್ತು ಅನಕ್ಷರಸ್ಥೆ ಹೋಗ್ಲಾಡೈತೆ ಅಂತ ಅಷ್ಟಲ್ಲ, ರೈತಗೆ ಮಣ್ಣಿನ ಫಲವತ್ತತೆ ಕಾಪಾಡೋದು ಹೆಂಗೆ, ಯಾವ ರೀತಿ ಯಾವ ಮಣ್ಣಿಗೆ ಯಾವ ಕಂಡೀಷನ್ನಾಗ ಸಾಯಿಲ್ನಾಗ ಏನು ಬೆಳಿಬೇಕು, ರೈಟು ಅದನ್ನು ಮಾಡ್ರಲ್ಲ ನೀವು. ನಾವು ಬೇರೆ ದೇಶದಿಂದ ಬರೀ ಎಕ್ಸ್ಪೋರ್ಟ್ ಮಾಡೋದು, ಪ್ಯಾಕಿಂಗ್ ಆಹಾರ ತಿನ್ನೋದಲ್ಲ ನಮ್ಮ ಸಂಸ್ಕೃತಿ. ನಾವು ಬೆಳೆದು ಖುದ್ದಾಗಿ ಬೆಳೆದು ತಿನ್ನೋದು.
ಸರ್? ಇತ್ತೀಚಿನ ದಿನದೊಳಗೆ ರೈತಾಪಿ ಕೆಲಸಕ್ಕೂ ಜನ ಬರ್ತಾ ಇಲ್ಲ, ರೈತರ ಮಕ್ಕಳು ರೈತರ ಕೆಲಸಕ್ಕೆ ಬರ್ತಾ ಇಲ್ಲ.
ರೈತರ ಅಲ್ಲ, ನೀವು ಎಲ್ಲ ಸ್ಕೀಮ್ ಮಾಡ್ಕೊಂಡು ಫಸ್ಟ್ ಮೋದಿಯವರು ಫ್ರೀ ಕೊಟ್ಟಿದ್ದು 2000 ಕೊಟ್ಟು ದುಡ್ಯಾಕೆ ಹೋಗಲಂಗೆ ರೈತರನ್ನ ಹಾಳು ಮಾಡಿದ್ರೆ ಮೊದಲು ಅವರು, ಆಮೇಲೆ ಇವ್ರು ಫ್ರೀ ಕೊಟ್ಟರು. ಮೊದಲು ಕೊಟ್ಟವರು BJP ಗೌರ್ಮೆಂಟಿಂದ ಮೋದಿ ಸಾಹೇಬ್ರು 2-2 ಸಾವಿರ ರೈತರು ಯಾರ್ಯಾರು ಅದಾರ ದುಡ್ಯಾಕೆ ಹೋಗ್ಬೇಡ್ರಿ, ಕುಡ್ದು ಅಡ್ಡಾಡ್ರಿ ಅಂತ 2000 ಹಾಕಿದ್ರು ಅವ್ರ ಅಕೌಂಟಿಗೆ. ಅಲ್ಲಿನಿಂದ ಎಲ್ಲರೂ ಕಲ್ಸಕ್ಕೆ ಕುಂತರು. ಆಮೇಲೆ ಇನ್ನೊಬ್ರು ಬಂದರು.
ಇವಾಗ ಅವರು ಸರಿ ಇಲ್ಲ, ಇವ್ರು ಸರಿ ಅಲ್ಲಲ್ಲ, ಇವ್ರು ದಾರಿ ತೋರಿಸ್ತಾರ, ಅದ ದಾರ್ಯಾಗ ಅವ್ರು ಹೊಕ್ಕಾರ. ಮೊದಲು ಫ್ರೀ ಅವ 2,000-2,500 ರೈತರಿಗೆ ಯಾಕೆ ಹಾಕ್ಬೇಕ್ರಿ? ಅವ್ನು ದುಡ್ಡು ತಿನ್ನ ಹೋದಲ್ಲ, ದುಡ್ಬಾಡ್ ನೀನು ಆರಾಮ್ ಕುಡ್ದು ಅಡ್ಡಾಡು ಅಂತ ಹೇಳಿದ್ರು. ಅದನ್ನೇ ಮಾಡ್ಬೇಕಾಗಿತ್ತು. ಸಬ್ಸಿಡಿ ಯಾವ ಒಂದು ಉತ್ತಾರ ಐತಿ ಅವ್ನ್ಗೆ ಗೊಬ್ಬರ ಚೀಲಕ್ಕೆ ಏನು 1 ರೂಪಾಯಿನೂ ಇಲ್ಲಪ್ಪ, ಫ್ರೀ ಕೊಡ್ಬೇಕಾಗಿತ್ತು. 1 ಎಕರೆಗೆ 2 ಚೀಲ ಗೊಬ್ಬರ ಫ್ರೀ ಮಾಡ್ಬೇಕಾಗಿತ್ತು. ಅಂಥದ್ದು ಮಾಡಂಗಿಲ್ಲ ಅವರು. ಒಟ್ಟು ಎಲ್ಲರೂ ಕೂಡಿ ದುಡಿಲಂಗಾಗಿ ಮೊಬೈಲ್ ಹಿಚ್ಚು ಕುಂತ ಕುಂದ್ರಿ, ಎಲ್ಲಿ ದುಡ್ಯಾಕೆ ಹೋಗ್ಬೇಡ್ರಿ. ಇದನ್ನ ನ್ಯೂಸ್ ನೋಡ್ರಿ, ಅದನ್ನ ನೋಡ್ರಿ, ಎಲ್ಲ ಹಾಳಾಗಿ ಹತ್ತಿ ತೋರಿ. ಒಟ್ಟು ದುಡಿಬೇಡ್ರಿ. ಮಣ್ಣಿನ ಫಲವತ್ತತೆ ಹಾಳಾಗಿ ನಾವೆಲ್ಲ ಇಡೀ ಪ್ರಪಂಚಕ್ಕೆ ನಾವು ರಫ್ತು ಮಾಡ್ತಿದ್ವಿ ನಮ್ಮ ಆಹಾರ ಪದಾರ್ಥಗಳನ್ನ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆಯಿಂದ. ಏನ ನಾವು ಎಷ್ಟು ಸದೃಢವಾಗಿದ್ವಿ ಅಂದ್ರೆ ಅಂತಿಂಥ ಬೇಳೆ ಕಾಳುಗಳನ್ನು, ಅಂಥ ಮಸಾಲ ಪದಾರ್ಥಗಳನ್ನ ಬೆಳಿತಿದ್ವಿ. ಅದನ್ನೆಲ್ಲ ಹಾಳು ಮಾಡಿಟ್ರ. ಮೂಲಭೂತ ಹಕ್ಕುಗಳ್ರಿ ಅವ್ರು. ನೀವು ಮಾಡೋದು ಬೇಡ, ಅಭಿವೃದ್ಧಿ ಅನ್ನಂಗಿಲ್ಲ ಅದಕ್ಕೆ. ಅವ ಯಾಕೆ ರೈಟ್ ನೀವು ಹೌದು, ನಿಂದು ಕೆಲಸ ಅದ, ನೀನು ಅಭಿವೃದ್ಧಿ ಮಾಡೇನಿ ಅನ್ನಂಗಿಲ್ಲ. ನಾವು ರೋಡ್ ಮಾಡಿನ್ನೆ, ನಾ ಕುಡಿಯಾಕ ನೀರು ಕೊಟ್ಟನೆ, ಅದು ಅವ್ನ ಕೆಲಸ, ಪಂಚಾಯತ್ ಕೆಲಸನ ಅದು ಅವ್ರದ್ದು. ವಾಟರ್ ಬೆಳಿಬೇಕು ಬಳಸು ಅದಕ್ಕಂತ ಕಳ್ಸವ್ ನಾವು. ಅಭಿವೃದ್ಧಿ ಮಾಡಿ ಅನ್ನಂಗಿಲ್ಲ ಅದಕ್ಕೆ. ಆದ ಅಭಿವೃದ್ಧಿ ಅಲ್ಲ. ಹೊಸ ಪೊಲೀಸ್ ಸ್ಟೇಷನ್ ಮಾಡಿದ್ರೆ, ಹೊಸ ದವಾಖಾನೆ ಕಟ್ಟಿದ್ರೆ ಅಭಿವೃದ್ಧಿ ಅನ್ನಂಗಿಲ್ಲ. ಅಷ್ಟು ಮಂದಿ ರೋಗ ಹಚ್ಚಕ್ ಕುಂತೀರಿ ಅನ್ನೋ ನಾನು. ಅಷ್ಟು ಮಂದಿ ನೀವು ಅಪರಾಧ ಮಾಡಕ್ಕೆ ಹಚ್ಚಿರಿ, ಇದಕ್ಕೆ ಅಭಿವೃದ್ಧಿ ಅನ್ನಂಗಿಲ್ಲ. ಇದು ಅಭಿವೃದ್ಧಿ ಅಲ್ಲ. ನಿಜವಾಗಿ ಹಸಿವಿನಿಂದ ಮುಕ್ತವಾದ ಭಾರತವನ್ನು ಯಾವಾಗ ಕಣ್ಣಾರ ನೋಡ್ತೇವೋ ಆವಾಗ ಏನ ಇದು ಭಾರತ. ಹಸಿವಿನಿಂದ ಮುಕ್ತವಾಗಿ ಒಬ್ಬ ರೈತನ ಕಣ್ಣಾಗ ನೀರು ಬರ್ಲಂಗೆ ಇರ್ಬೇಕು, ಆವಾಗ ಭಾರತ ಅದು. ಇವ್ರು ರೈತರನ್ನ ಮಣ್ಣಿನ ಫಲವತ್ತತೆ ಹಾಳು ಮಾಡಿ, ರಾಸಾಯನಿಕ ಗೊಬ್ಬರ ಎಲ್ಲ ಮಾಡಿ, ಅದ್ರ ಕಣ್ಣಾಗ ನೀರು ಹಾಕಿ ಎಲ್ಲ ಉರ್ಯಾಕ ಹಚ್ಚಿ ಹೊಟ್ಟಿ ಒಂದು ಬೆಳ್ಯಾಕ ತಿನ್ನಾಕ ಬರ್ಲಂಗೆ ಮಾಡಿಟ್ಟು ಬರೀ ಪ್ಯಾಕೆಟ್ ಆಹಾರ ತಿನ್ಕೊಂತ ಹೋದ್ರೆ ಎಲ್ಲಿ ಬರ್ತೈತೆ ಆರೋಗ್ಯ?
ಕಡೆ ರಣರಂಗ ಸ್ಟಾರ್ಟ್ ಆಗೈತೆ ಸರ್ ಚುನಾವಣೆದು.
ಹ್ಞೂ ಹ್ಞೂ
ಸೊ ಯಾವ ಥರ ಇದೆ ಚುನಾವಣೆ ಕಾರ್ಯ ನಿಮ್ಮ ಚುನಾವಣೆ ಕಾವು ನಿಮ್ಮ ಊರಲ್ಲಿ?
ಚುನಾವಣೆ ಅಂದ ಬಳಿಕ ಎಲ್ಲ ಪಕ್ಷವೂ ಎಲ್ಲ ಇರೋದು. ಆದ್ರೆ ಇಲ್ಲಿ BJPನ ಹೆಚ್ಚಿಗೆ ಇರೋದು.
ಇಲ್ಲಿ ನಿಮ್ಮ ಊರಲ್ಲಿ BJP ಜಾಸ್ತಿ ಐತೆ.
ಹ್ಞೂ
ಸೊ ನಿಮ್ಮ ಕ್ಷೇತ್ರ ಶಾಸಕರಾದಂಥ MR Patil ಅವರು BJP ಅವರು ಸರ್.
ಹ್ಞೂ ಹೌದು.
ಅದೇ ಥರ ಸಂಸದರಾಗಿನೂ BJP ಅಭ್ಯರ್ಥಿ ಪ್ರಹ್ಲಾದ್ ಅದಾರ.
ಹ್ಞೂ ಹ್ಞೂ ಹೌದು.
ಈಗ ಅವ್ರು ಸತತವಾಗಿ 4 ಸಲ ಆರಿಸಿ ಬಂದಾರ. ಸೊ ಅಭಿವೃದ್ಧಿ ಕೆಲಸಗಳು ಏನು ಮಾಡಿದಾರೆ ಸರ್ ನಿಮ್ಮ ಊರಿಗೆ?
ಅಭಿವೃದ್ಧಿ ಕೆಲಸ ಅಷ್ಟೊಂದು ಆಗಿಲ್ಲ. ಆದ್ರೆ ಆ ಭಾಗದಾಗ ಮತ್ತೆ ಮಾಡ್ಯಾರೋ ಏನೋ, ನಮ್ಮ ಭಾಗದಾಗ ಅಲ್ಪ ಸ್ವಲ್ಪ ಮಾಡ್ಯಾರ.
ಜನಸ್ಪಂದನೆ ಯಾವ ಥರ ಐತೆ ಸರ್? ನಿಮಗೆ ಹೋದ ತಕ್ಷಣ ಸಿಗ್ತಾರೋ ಇಲ್ಲೋ?
ಸಿಗ್ತಾರೆ ಸಿಗ್ತಾರೆ.
ಹೋದ ತಕ್ಷಣ ಸಿಗ್ತಾರ. ಅದೇ ರೀತಿ ಈಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿನೋದ್ ಅಸೂಟಿ ಅವರು ಯುವಕರಿಗೆ ಕೊಟ್ಟಿದ್ದಾರೆ.
ಹ್ಞೂ ಅವರು ಹೆಸರು ಇಲ್ಲಿ ಮಟ್ಟ ಕೇಳಿಲ್ಲ, ಈಗ ಕೇಳಕತ್ತೀವಿ.
ಅವ್ರ ನಿಮ್ಮ ಹೆಸರು ಕೇಳಿರಿ? ಅಸೂಟಿ ಬಗ್ಗೆ.
ಹ್ಞೂ
ಮತ್ತು ಈಗ ಮೋದಿಯವ್ರ ಆಡಳಿತ ನೋಡಿದ್ರಿ 10 ವರ್ಷ, ಹೆಂಗೆ ಅನ್ಸುತ್ತೆ ಅವ್ರ ಆಡಳಿತ ಬಗ್ಗೆ?
ಹ್ಞೂ ಅವರು ಆಡಳಿತ ಒಳ್ಳೆಯ ಆಡಳಿತ ಐತಿ, ಒಂದು ದೇಶದ ರಕ್ಷಣೆ ಐತಿ, ಒಂದು ಅಭಿವೃದ್ಧಿ ತಕ್ಕ ನಮ್ಮ ದೇಶ ತೊಗೊಂಡು ಹೊಂಟ್ರ ಅದು ಅವ್ರದ್ದು ಅಭಿವೃದ್ಧಿನ ಒಳ್ಳೆಯದು.
ಸೊ ಮುಂದಿನ ಪ್ರಧಾನಿ ಯಾರು ನೋಡ್ತೀರಿ ನೀವು?
ಅವರ ಮೋದಿನ ಮೋದಿನ ನೋಡ್ತೀವಿ.
ಯಾರು? ಮೋದಿ ಅವ್ರು ನೋಡಿ.
ಮೋದಿನೇ ಗಂಡು ಗೆಲ್ತಾನೆ.
ಹೆಂಗೆ ಹೇಳ್ತೀರಿ ನೀವು?
ಅದು ಮತ್ತು ಇಡೀ ಜಗತ್ತನ್ನು ಒಯ್ತಾನವ.
ಏನು ನೋಡಿ ಹೇಳ್ತೀರಿ? ಅಭಿವೃದ್ಧಿ
ರಾಮ ಮಂದಿರ ಕಟ್ಯಾನ ಮತ್ತು ನ್ಯಾಯ ಬಗೆಹರಿಸ್ಯಾನ, ಅದೆಲ್ಲ ಒಳ್ಳೇದು.
ಸೊ ಮುಂದಿನ ಪ್ರಧಾನಿಯಾಗಿ ಅವ್ರನ್ನ ನೋಡ್ತೀವಿ.
ಅವ್ರನ್ನ ನೋಡ್ತೀವಿ.
ಈಗ ಮೋದಿಯರ
MP ಚುನಾವಣೆ ಸರ್ ಈಗ ನಡೆಯತ್ತೆ.
ಹ್ಞೂ ರೀ.
ಎಲ್ಲ ಕಡೆಗೆ.
ಮೋದಿಯರೇ ಎಲ್ಲ ಕಡೆಗೆ ವಿಶೇಷವಾಗಿ ಮಾತಾಡ್ಬೇಕಂದ್ರೆ ಎಲ್ಲ ಚೆನ್ನಾಗಿ ಮಾಡ್ಯಾರ.
ಯಾರ್ರಿ?
ಮೋದಿಯವರು. ಹಾಂ, ಈಗ ನಡಿಬೇಕಾದ್ರೆ ಚುನಾವಣೆ ಅವ್ರಲಿಂದ ನಡೀತದೆ. ಮೋದಿ ಚೆಲುವನ್ರಿ. ಈ ಕೆಲಸದ ಬಗ್ಗೆ ಒಂದು ರೈತರು ವಿಶೇಷವಾಗಿ ಮಾತಾಡ್ಬೇಕಂದ್ರೆ ಮೋದಿಯವರೇ ಹೆಚ್ಚಿನ.
ಈಗ ಫಸಲ್ ವಿಮಾ ಯೋಜನೆ ತೊಗೊಂಡಿರಿ ನೀವು?
ನಮಗೆಲ್ಲ ಗೊತ್ತೈತಿ.
ನೀವು ತೊಗೊಂಡ್ರಿ ನೀವು?
ಹಾಂ, ಎಲ್ಲ ತೊಗೊಂಡ್ರಿ.
ತೊಗೊಂಡಿರಿ.
ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ.
ಗ್ಯಾಸ್ ಇದೆ.
ಇದು ಗ್ಯಾಸ್ ಮೊದಲು ಮಾಡಿ ನಾವು ಸ್ವತಃ ತೊಗೊಂಡೇನಿ ರೀ.
ಒಂದು 10 ಪೈಸೆ
ಒಂದು 5 ಪೈಸಾ ಕೊಟ್ಟಿಲ್ಲ ರೀ ನಾನು.
ಕೊಟ್ಟಿಲ್ಲ.
ವಿಶೇಷವಾಗಿ.
ಮೋದಿನ ಗ್ಯಾರಂಟಿ, ಮೋದಿನ ನಮ್ಮ ಗ್ಯಾಸ್ ಎಲ್ಲ ರೆಡಿ ಮಾಡಿ ಕೊಟ್ಟಾರ.